ಚಿನ್ನದ ದರದಲ್ಲಿ ಮತ್ತು ಬೆಳ್ಳಿಯ ದರದಲ್ಲಿ ದಿಢೀರ್ ಇಳಿಕೆ ಆಗಿದೆ. ಬೆಳ್ಳಿಯ ದರದಲ್ಲಿ ನಾಲ್ಕು ಲಕ್ಷ ರೂಪಾಯಿ ತನಕ ಹೋಗಿದ್ದ ದರ ಮೂರು ಲಕ್ಷ ರೂಪಾಯಿಗೆ ಇಳಿಕೆ ಆಗಿದೆ. ಅಂದರೆ ಪ್ರತಿ ಕೆ ಜಿಗೆ ಒಂದು ಲಕ್ಷ ರೂಪಾಯಿ ಇಳಿಕೆ ಆಗಿರುವಂಥದ್ದು. ಅದೇ ರೀತಿ ಚಿನ್ನದ ದರ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಇತ್ತು ಪ್ರತಿ ಹತ್ತು ಗ್ರಾಮ್ಗೆ ಟ್ವೆಂಟಿ ಫೋರ್ ಕ್ಯಾರೆಟ್ದು. ಅದು ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ಆಸ್ಪಾಸಿಗೆ ಕೇವಲ ಒಂದು ಅಥವಾ ಎರಡು ದಿನಗಳಲ್ಲಿ ಇಳಿಕೆ ಆಗಿರುವಂಥದ್ದು. ಈ ದಿಢೀರ್ ಇಳಿಕೆಗೆ ಕಾರಣ ಏನು ಅಂತ ಜನ ಈಗ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಯಾಕಂದರೆ ಕಳೆದ ಹಲವು ತಿಂಗಳುಗಳಿಂದ ನಿರಂತರವಾಗಿ ಚಿನ್ನದ ದರ ಏರಿಕೆ ಆಗ್ತಾ ಇತ್ತು. ಕಳೆದ ಕೆಲವು ವಾರಗಳಲ್ಲಂತೂ ಜನ ಗಾಬರಿಗೆ ಬಿದ್ದಿದ್ರು, ಯಾಕೆ ಇಷ್ಟು ಏರಿಕೆ ಆಗ್ತಾ ಇದೆ ಅಂತ. ಸೊ ಈಗ ಸಡನ್ನಾಗಿ ಇಳಿಕೆ ಆಗಲಿಕ್ಕೆ ಶುರು ಆಗಿದೆ. ಸೊ ಯಾಕೆ ಈ ರೀತಿಯ ಟ್ರೆಂಡ್ ರಿವರ್ಸ್ ಆಗಿದೆ ಅಂತ ಜನ ಇವಾಗ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಹಾಗಂತ ಭಾರಿ ದೊಡ್ಡ ಪ್ರಮಾಣದಲ್ಲಿ ಬಿದ್ದಿಲ್ಲ, ಆದರೆ ಟ್ರೆಂಡ್ ಸ್ವಲ್ಪ ರಿವರ್ಸ್ ಆಗಿದೆ ಯಾಕೆ ಅಂತ. ಸೊ ಇದಕ್ಕೆ ನೋಡಿದ್ರೆ ಒಂದು ಪ್ರಾಫಿಟ್ ಬುಕ್ಕಿಂಗ್, ಅಂದರೆ ಯಾವುದೇ ಒಂದು ಮೆಟಲ್ನ ಪ್ರೈಸ್ ಏರಿಕೆಯಾದಾಗ, ಇವನ್ ಶೇರ್ನಲ್ಲೂ ಕೂಡ ಅದೇ ರೀತಿ ಆಗುತ್ತೆ. ಶೇರ್ ಮಾರ್ಕೆಟಲ್ಲಿ ತೀರಾ ಸೂಚಕಗಳು ಏರಿಕೆ ಆದಾಗ ಒಂದಷ್ಟು ಮಂದಿ ಪ್ರಾಫಿಟ್ ಬುಕ್ಕಿಂಗ್ ಅಂದರೆ ಆ ಶೇರ್ಗಳನ್ನು ಮಾರಾಟ ಮಾಡಿ ಲಾಭ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಒಂದು ಪ್ರಾಫಿಟ್ ಬುಕ್ಕಿಂಗ್ ಇದೀಗ ಬ ಚಿನ್ನ ಮತ್ತು ಬೆಳ್ಳಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಆಗಿರುವಂಥದ್ದು. ಸೊ ಎರಡನೇದಾಗಿ ಅಮೆರಿಕದಲ್ಲಿ ಅಲ್ಲಿನ ಫೆಡರಲ್ ರಿಸರ್ವ್ನ ಅಧ್ಯಕ್ಷರ ಜೆರೋಮ್ ಪವೆಲ್ ಅವರ ಅಧಿಕಾರಾವಧಿ ನಾಲ್ಕು ವರ್ಷಗಳ ಅವಧಿ ಇದೇ ಮೇ ತಿಂಗಳಿಗೆ ಮುಕ್ತಾಯ ಆಗ್ತಾ ಇದೆ. ಹೊಸ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ನೆಚ್ಚಿನ ಕೆವಿನ್ ಮಾರ್ಷ್ ಅವರನ್ನ ಈಗಾಗಲೇ ಆಯ್ಕೆ ಮಾಡಿದ್ದಾರೆ. ಅದನ್ನು ನಿನ್ನೆ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಜೆರೋಮ್ ಪೆವೆಲ್ ಅವರು ಏನು ಮಾಡ್ತಾ ಇದ್ರು ಅಂದರೆ, ಯಾವುದೇ ಕಾರಣಕ್ಕೂ ಡೊನಾಲ್ಡ್ ಟ್ರಂಪ್ ಅವರ ಒತ್ತಡಕ್ಕೆ ಮಣಿದು ಬಡ್ಡಿ ದರವನ್ನು ಇಳಿಸಲಿಕ್ಕೆ ಅವರು ಸುತರಾಮ್ ಒಪ್ತಾ ಇರಲಿಲ್ಲ, ವಿರೋಧಿಸ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ನಡುವೆ ತುಂಬ ವಾಗ್ಯುದ್ಧ ಆಗಿತ್ತು. ಬಹಿರಂಗವಾಗಿಯೇ ಡೊನಾಲ್ಡ್ ಟ್ರಂಪ್ ಅವರು ಟೀಕಿಸ್ತಾ ಇದ್ರು. ಸೊ ಆದರೆ ಇವಾಗ ಮೇ ತಿಂಗಳಿನಲ್ಲಿ ಅವರು ತಮ್ಮ ಅಧಿಕಾರದಿಂದ ಇಳಿಲೇಬೇಕಾಗುತ್ತೆ. ಇನ್ ಬಿಟ್ವೀನ್ ಡೊನಾಲ್ಡ್ ಟ್ರಂಪ್ ಅವರು ಎಷ್ಟೇ ಅವರು ವ್ಯಂಗ್ಯವಾಡಿದ್ರು ಕೂಡ, ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಇದ್ದರೂ ಕೂಡ, ಇವರನ್ನು ಏಕಾಏಕಿ ಅಧಿಕಾರದ ಮಧ್ಯೆ ಅವರ ಅವಧಿ ಮುನ್ನ ಅವರನ್ನು ವಜಾಗೊಳಿಸುವಂಥ ಅಧಿಕಾರ ಅಲ್ಲಿ ಅಧ್ಯಕ್ಷರಿಗೆ ಇರೋದಿಲ್ಲ. ಹಾಗಾಗಿ ಮೇ ತನಕ ಅವರು ಕಾಯಲೇಬೇಕಾಗುತ್ತೆ. ಆ ಟ್ರಂಪ್ ಅವರು ಮೇ ನಂತರ ಹೊಸ ಉತ್ತರಾಧಿಕಾರಿಯಾಗಿ, ಈ ಜೆರೋಮ್ ಪವೆಲ್ ಅವರ ಉತ್ತರಾಧಿಕಾರಿಯಾಗಿ ಕೆವಿನ್ ಮಾರ್ಷ್ ಅವರನ್ನು ನೇಮಕ ಮಾಡಿರುವಂಥದ್ದು. ಹಾಗಾಗಿ ಮೇ ತಿಂಗಳಿನ ನಂತರ ಅಮೆರಿಕದಲ್ಲಿ ಬಡ್ಡಿದರ ಇಳಿಕೆಯ ಒಂದು ಪರ್ವ ಅಥವಾ ಒಂದು ಹಂತ ಶುರು ಆಗುವಂತಹ ನಿರೀಕ್ಷೆ ಇದೆ. ಗಣನೀಯವಾಗಿ ಅಮೆರಿಕದಲ್ಲಿ ಬಡ್ಡಿದರ ಇಳಿಕೆ ಆಗುವಂತಹ ಒಂದು ಸೂಚನೆ ಈಗ ಕಂಡು ಬಂದಿದೆ. ಹಾಗಾಗಿ ಬಡ್ಡಿದರ ಇಳಿಕೆಗೂ ಚಿನ್ನ ಮತ್ತು ಬೆಳ್ಳಿಯ ದರ ಇಳಿಕೆಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ನೋಡಿ, ಏನಾಗುತ್ತೆ ಅಂದರೆ, ಅಂತಾರಾಷ್ಟ್ರೀಯ ಹೂಡಿಕೆದಾರರು ಆಲೋಚನೆ ಮಾಡುವ ರೀತಿಯೇ ವಿಭಿನ್ನವಾಗಿರುತ್ತೆ. ಈಗ ಅನ್ಸರ್ಟನಿಟಿ ಇರುವ ಕಾರಣ ಹಿನ್ನೆಲೆಯಲ್ಲಿ ಅವರು ಆಪದ್ಧನವಾದ ಚಿನ್ನದಲ್ಲಿ, ಬೆಳ್ಳಿಯಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರು. ಆದರೆ ಇವಾಗ ಏನಂದರೆ, ಮತ್ತೆ ಪುನಃ ಈ ಇಂಟ್ರೆಸ್ಟ್ ರೇಟ್ ಕಟ್ ಆದರೆ, ಬಡ್ಡಿ ದರ ಕಡಿತ ಆದರೆ ಅಮೆರಿಕದಲ್ಲಿ ಎಕನಾಮಿಕ್ ಆಕ್ಟಿವಿಟೀಸ್ ಮತ್ತೆ ಗ್ರೋ ಆಗುತ್ತೆ. ಅಲ್ಲಿನ ಈಕ್ವಿಟಿ ಮಾರ್ಕೆಟ್ ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಕಂಪನಿಗಳ ಕಾರ್ಪೊರೇಟ್ ಕಂಪನಿಗಳ ಪ್ರಾಫಿಟ್ ಇನ್ಕ್ರೀಸ್ ಆಗುತ್ತೆ, ಅವುಗಳ ಶೇರ್ಗಳು ಇನ್ಕ್ರೀಸ್ ಆಗುತ್ತೆ. ಈ ರೀತಿಯ ಆಲೋಚನೆಯಿಂದಾಗಿ ಅಲ್ಲಿ ಇನ್ವೆಸ್ಟರ್ಸ್ ಏನು ಮಾಡ್ತಾ ಇದ್ದಾರೆ, ಬಂಗಾರದಲ್ಲಿ ಹೂಡಿಕೆ ಬದಲಿಗೆ ಮತ್ತೆ ಈಕ್ವಿಟಿ ಮಾರ್ಕೆಟ್ಗೆ ಒಂದು ಶಿಫ್ಟ್ ಆಗುವಂತಹ ಒಂದು ಚಾನ್ಸಸ್ ಕಂಡು ಬರ್ತಾ ಇದೆ. Because of interest rate ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ಸೂಚನೆ ಅಥವಾ ಸುಳಿವು ಸಿಕ್ಕಿರುವುದರಿಂದ ಈ ಹಿನ್ನೆಲೆಯಲ್ಲಿ ದಿಢೀರ್ ಆಗಿ ಚಿನ್ನದ ದರ ಇಳಿಕೆ ಆಗ್ತಾ ಇದೆ. ಒಂದು ಕಡೆ ಪ್ರಾಫಿಟ್ ಬುಕ್ಕಿಂಗ್ ಆಗ್ತಾ ಇದೆ, ಮತ್ತೊಂದು ಕಡೆ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ನೆಚ್ಚಿನ ಬಂಟ ಕೆರ್ವಿನ್ ಮಾರ್ಷ್ ಅವರನ್ನ ಮೇ ತಿಂಗಳ ನಂತರ ಜೆರೋಮ್ ಪವರ್ ಅವರ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಿರುವಂಥ ಘೋಷಣೆ ಇವತ್ತು ಬುಲಿಯನ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗಿರುವಂಥದ್ದು ಅಂತ ತಜ್ಞರು ಹೇಳ್ತಾರೆ.